Hi friends, welcome back to my channel Ashwini Naveen Kannada vlogs. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ದಿನ ಅಂತಂದರೆ ಆಲ್ಮೋಸ್ಟ್ ತಿಂಗಳುಗಳೇ ಆಯಿತು ವ್ಲಾಗ್ ಯಾವುದು ಮಾಡಿಲ್ಲ, ಯಾವುದು ಅಪ್ಲೋಡ್ ಕೂಡ ಮಾಡಿಲ್ಲ. ವ್ಲಾಗ್ಗಳಿದ್ರೂ ಕೂಡ ನಾನು ಅಪ್ಲೋಡ್ ಮಾಡಿಲ್ಲ. ಸ್ವಲ್ಪ ಐಡಿಲಿ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಯಾವುದು ಅಪ್ಲೋಡ್ ಮಾಡಿಲ್ಲ. ಇವಾಗೂ ಪ್ರಾಬ್ಲಮ್ ಸರಿಯಾಗಿಲ್ಲ, ಅದೇ ಥರನೇ ಇದೆ. ಅದು ಎಲ್ಲಾದರೂ ತೋರಿಸಿ ಸರಿ ಮಾಡಿಸ್ಬೇಕು. ಅಲ್ಲಿ ಗಂಟ ಹಾಗೆ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡೋಣ ಅಂತಂದ್ಬಿಟ್ಟು ಡಿಸೈಡ್ ಮಾಡಿ ಫೈನಲಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಇವತ್ತು ಬಂದು ನಾವು ವೆಕೇಷನ್ಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೊರಗಡೆ ಹೊರಟಿದ್ದೀವಿ, ಫ್ಯಾಮಿಲಿ ಎಲ್ಲ. ಈ ಥರ ವ್ಲಾಗ್ಗಳನ್ನ ಮಿಸ್ ಮಾಡಬಾರ್ದು. ಅದು ಅಪ್ಲೋಡ್ ಮಾಡಿದ್ರೆ ನಮಗೂ ಕೂಡ ಯಾವಾಗಾದರೂ ಬೇಜಾರಾದಾಗ ನೋಡೋಕ್ಕೆಲ್ಲ ಚೆನ್ನಾಗಿ ಅನಿಸುತ್ತಲ್ವ ಅಂತ ಅಂದ್ಬಿಟ್ಟು ನಾನು ಈ ವ್ಲಾಗ್ನ ಮಾಡಲೇಬೇಕು, ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ವ್ಲಾಗ್ಗಳನ್ನ ಮಾಡಿಲ್ಲದೆ ಇರೋ ಕಾರಣ ಇನ್ಸ್ಟಾಗ್ರಾಮಲ್ಲಿ ಯಾವುದಾದ್ರೂ ರೀಲ್ಸ್ ಹಾಕಿದ್ರೆ ತುಂಬ ಜನ ಎಲ್ಲ ಕೇಳಿದ್ದೀರಾ, ಯಾಕೆ ವ್ಲಾಗ್ ಮಾಡ್ತಲ್ಲ, ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಅಂದ್ಬಿಟ್ಟು ವಿಡಿಯೋಗಳನ್ನ ಹಾಕಿ ಅಂತ. ಫೈನಲಿ ಇವತ್ತು ಆ ದಿನ ಬಂದಿದೆ ಅಂತ ಹೇಳ್ಬೋದು. ಫೈನಲಿ ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಕೂಡ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಡೆಫಿನೆಟಾಗಿ ಇಷ್ಟ ಆಗುತ್ತೆ. ಇನ್ನು ಮುಂದೆ ಬರೋ ವ್ಲಾಗ್ಗಳು ಕೂಡ ಇಷ್ಟ ಆಗುತ್ತೆ. ಆದಷ್ಟು ವ್ಲಾಗ್ಗಳನ್ನ ಡಿಸ್ಕಂಟಿನ್ಯೂ ಮಾಡದೆ ಆದಷ್ಟು ವ್ಲಾಗ್ಗಳನ್ನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ಮೇಲೆ ಅದನ್ನು ಟೈಮ್ ಮಾಡಿಕೊಂಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಂದು ನಾವು ಹೊರಗಡೆ ವೆಕೇಷನ್ಗೆ ಹೊರಟಿದ್ದೀವಿ. 4 ಡೇಸು ಟ್ರಿಪ್ನ ಪ್ಲ್ಯಾನ್ ಮಾಡಿರೋದು. ಇದು ಬಂದು 4 ದಿನ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಮನೆಯಿಂದ ಒಂದು 9:30ಗೆಲ್ಲನೂ ನಾವು ಮನೆ ಬಿಟ್ಟು ಒಂದು ಕಾಲು ಭಾಗ ದಾರಿ ಬಂದು ಅಷ್ಟರಲ್ಲಾಗಲೇ ನಮ್ಮದು ಕಾರ್ದು ಸ್ವಲ್ಪ ಏನೋ ಪ್ರಾಬ್ಲಮ್ ಅಂತ ಅನ್ನಿಸ್ತು. ಬ್ರೇಕು ಸರಿಯಾಗಿ ಕಂಟ್ರೋಲ್ ಆಗ್ತಾಯಿಲ್ಲ ಅಂತ ನವೀನ್ ಹೇಳ್ತಿದ್ರು. ಸರಿ, ಯಾಕೆ ಪ್ರಾಬ್ಲಮ್ ಅಲ್ವಾ, ತುಂಬ ಲಾಂಗ್ ಹೋಗ್ತಾ ಇರೋದ್ರಿಂದ ಫಸ್ಟು ಚೆಕ್ ಮಾಡಿಸೋಣ, ಅಲೈನ್ಮೆಂಟು ವೀಲ್ ಅಲೈನ್ಮೆಂಟ್ ಎಲ್ಲ ಅಂದ್ಬಿಟ್ಟು ಬಂದು ಇಲ್ಲಿ ನೋಡಿದ್ರೆ ಬ್ರೇಕ್ ಪ್ಯಾಡು ಸ್ವಲ್ಪ ಹೋಗಿತ್ತು ಅಂತ ಅಂದ್ಬಿಟ್ಟು ಚೇಂಜ್ ಮಾಡಿಸಿ ಅಲೈನ್ಮೆಂಟ್ ಎಲ್ಲ ಮಾಡಿಸಿ ಅಲ್ಲೇ 1.5 hour time waste ಆಗೋಯಿತು. ನಾವು ಅಂದ್ಕೊಂಡು ಬಂದಿದ್ದ ಟೈಮಿಗೆ ಇಲ್ಲಾಗಿದ್ದ ಟೈಮಿಗೂ 1.5 ಅವರು ನಮಗೆ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ದೋ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಟೋಟಲ್ ನಮ್ಮ ಫ್ಯಾಮಿಲಿ ಎಲ್ಲನೂ ಹೋಗ್ತಾ ಇದೀವಿ. ಅಮ್ಮು ಕೂಡ ಬಂದಿದ್ಲು ರಜಕ್ಕೆ ಅಂತೇಳಿ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀವಿ. ಟೋಟಲ್ ಆಗಿ 10 ಮೆಂಬರ್ಸ್ ನಾವು ಜರ್ನಿ ಮಾಡ್ತಾ ಇರೋದು. ಅಂದರೆ 6 ಅಡಲ್ಟು 4 ಚಿಲ್ಡ್ರನ್ಸು, ಟೋಟಲ್ ಆಗಿ 6 ಮೆಂಬರ್ಸ್ ಜರ್ನಿ ಮಾಡ್ತಾ ಇರೋದು ಅಂತ ಹೇಳ್ಬೋದು. ಮಧ್ಯಾಹ್ನ ಲಂಚ್ ಎಲ್ಲನೂ ಮುಗಿಸ್ತು. ಮುಗಿಸಾದ್ಮೇಲೆ ಈವ್ನಿಂಗ್ ಒಂದು 5:30 6 o'clock ಆಗಿತ್ತು. ಇವಾಗ ಟೀ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಬ್ರೇಕ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಚಿಕ್ಕದಾಗಿ ಬ್ರೇಕ್ನ ತೊಗೊಂಡಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಹೋಳಿಗೆ ಎಲ್ಲನೂ ಮಾಡಿಟ್ಟಿದ್ರು, ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ದು. ಮಕ್ಳ ಜೊತೆ ಎಲ್ಲ ಬಂದಾಗ ಅವಾಗವಾಗ ಬ್ರೇಕ್ ಇರಲೇಬೇಕು, ಏನಾದರೂ ಸ್ನ್ಯಾಕ್ಸ್ ಅದೆಲ್ಲನೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಿಲ್ಲಿಸಿದ್ದು. ಕಾಫಿ ಟೀ ಎಲ್ಲ ಯಾರೂ ಕುಡಿಲಿಲ್ಲ, ವಿಪರೀತ ಬಿಸಿಲು ಜೊತೆಗೆ ಸಿಕ್ಕಾಪಟ್ಟೆ ಸೆಕೆ ಇದ್ದಿದ್ದರಿಂದ ಎಲ್ಲನೂ ಒಂದೊಂದು ಜ್ಯೂಸನ್ನ ತೊಗೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಜ್ಯೂಸನ್ನ ತೊಗೊಂಡು ಕಾರಲ್ಲಿ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಚಿಪ್ಸು ಸ್ನ್ಯಾಕ್ಸ್ ಐಟಮ್ಸು ಇದನ್ನೆಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು. ಮತ್ತು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ದೋ. ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ನಿಮಗೆ ಈ ವ್ಲಾಗಲ್ಲಿ ಹೇಳಲ್ಲ. ನೆಕ್ಸ್ಟ್ ಗೆಸ್ ಮಾಡಿ ನಾನು ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಕೆಲವೊಬ್ರು ಗೆಸ್ ಮಾಡ್ಬೋದು. ನೋಡೋಣ ಯಾರು ಗೆಸ್ ಮಾಡ್ತೀರಾ ಕರೆಕ್ಟಾಗಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಅವ್ರ ನೇಮ್ನ ಮೆನ್ಷನ್ ಮಾಡಿ ಹೇಳ್ತೀನಿ, ಯಾರು ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ ನಾವು ಯಾವ ಪ್ಲೇಸ್ಗೆ ಹೋಗ್ತಾ ಇರೋದು ಅಂತೇಳಿ. ತುಂಬ ಲಾಂಗು, ಒಂದು ನನ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಆಸೆ ಇಟ್ಕೊಂಡಿದ್ದಂಥ ಪ್ಲೇಸು. ಮೂರು ಜಾಗಗಳಿಗೂ ಹೋಗ್ತಾ ಇದ್ದೀವಿ. ಮೂರೂ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದು ಹೋಗಬೇಕು ಅಂತ ಅಂದ್ಬಿಟ್ಟು ವೀಡಿಯೋಸ್ಗಳಲ್ಲೆಲ್ಲ ನೋಡಿ, ರೀಲ್ಸ್ಗಳಲ್ಲಿ ನೋಡಿದಾಗೆಲ್ಲ ನಾನು ಅಂದ್ಕೊತಿದ್ದೆ ನಾವು ಹೋಗಬೇಕು ಫ್ಯಾಮಿಲಿ ಜೊತೆ ಅಂತೇಳಿ. ಫೈನಲಿ ಆ ದಿನ ಇವತ್ತು ಬಂತು. ಇನ್ನೇನು ಮಕ್ಳಿಗೆಲ್ಲನೂ ಸ್ಕೂಲು ಎಲ್ಲ ಸ್ಟಾರ್ಟ್ ಆಗುತ್ತಲ್ವ, ಆಮೇಲೆ ಎಲ್ಲೂ ಹೋಗೋಕ್ಕಾಗಲ್ಲ, ಇವಾಗೇ ಹೋಗಿ ಬರೋಣ ಅಂತೇಳಿ ಹೊರಟು. ನಾವು ಅಂದ್ಕೊಂಡು ಮನೆಯಿಂದ ನಾನೆಲ್ಲನೂ ಪ್ಲ್ಯಾನ್ ಮಾಡಿದ್ದೆ, ಈ ಟೈಮ್ಗೆ ಇಲ್ಲಿ ರೀಚ್ ಆಗಬೇಕು, ಈ ಟೈಮ್ಗೆ ಇಲ್ಲಿ ರೀಚ್ ಆಗಬೇಕು, ಈ ಪ್ಲೇಸ್ನ ನೋಡಬೇಕು ಅಂತ. ಕಂಪ್ಲೀಟ್ ನಮ್ಮದು ಪ್ಲ್ಯಾನ್ ಪೂರ್ತಿ ಫ್ಲಾಪ್ ಆಯಿತು. ಏನಕ್ಕೆ ಅಂತ ಅಂದರೆ ಫಸ್ಟ್ ರೀಸನ್ ಬಂದು ನಮ್ಮ ಕಾರು ಪ್ರಾಬ್ಲಮ್ ಆಗಿದ್ದು 1.5 ಅವರ್ ತನಕನೂ ಅಲ್ಲೇ ನಮಗೆ ಟೈಮು ವೇಸ್ಟ್ ಆಯಿತು. ಆಲ್ಮೋಸ್ಟು 1.5 ಅವರ್ ಮೇಲೇ ಆಯಿತು ಅಂತಲೇ ಹೇಳ್ಬೋದು. ತುಂಬ ಲೇಟ್ ಆಯಿತು. ಅದು ರೆಡಿ ಎಲ್ಲ ಮಾಡಿಸಿ ಹೊಸದು ಬ್ರೇಕ್ ಪ್ಯಾಡೆಲ್ಲ ತರಿಸಿ ಹಾಕಿ ಅವರು ಒಂದು 2-3 ಸಲ ಟ್ರಯಲ್ ಹೋಗಿ ಇರುತ್ತಲ್ವ, ಅದೆಲ್ಲ ನೀಟಾಗಿ ಚೆಕ್ ಮಾಡಿಸ್ಕೊಂಡು ಹೋಗದೆ ಹೋದ್ರೂ ನಮಗೆ ಪ್ರಾಬ್ಲಮ್ಮು. ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗೋಕ್ಕಾಗಲೇ ಇಲ್ಲ. ನಾವು ನೈಟ್ ಅಷ್ಟರಲ್ಲಿ ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗಬೇಕಿತ್ತು. ಈ ಒಂದು ರೀಸನ್ನಿಂದ ಅವತ್ತು ನೈಟು ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆಗಲಿಲ್ಲ. ಮಧ್ಯದಲ್ಲೇ ಸ್ಟೇ ಮಾಡೋಣ, ಮತ್ತು ನೈಟ್ ಪೂರ್ತಿ ಡ್ರೈವಿಂಗ್ ಬೇಡ ಅಂತೇಳಿ ಆ ರೀಸನ್ಗೆ ಆಲ್ಮೋಸ್ಟ್ 9 o'clock 10 o'clock ಆಗಿಬಿಡ್ತು. ನಾವು ಅಷ್ಟಾದರೂ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಇಲ್ಲೇ ಒಂದು ಹೋಟೆಲ್ ಇತ್ತು, ಹೋಟೆಲಲ್ಲಿ ಊಟ ಮಾಡಿ ಇಲ್ಲೇ ಸ್ಟೇ ಆಗೋಣ ಅಂತ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ಫುಡ್ ಅಂತೂ ಇಲ್ಲಿ ಚೆನ್ನಾಗೇ ಇರಲಿಲ್ಲ ಫ್ರೆಂಡ್ಸ್, ಕಂಪ್ಲೀಟಾಗಿ ಒಂದು ಚೂರು ಚೆನ್ನಾಗಿರಲಿಲ್ಲ ಫುಡ್ಡು. ಆದರೂ ಹೊಟ್ಟೆ ಹಸಿತಿತ್ತಲ್ವ ಅಂತ ಅಂದ್ಬಿಟ್ಟು ಇರೋದ್ರಲ್ಲಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಎಲ್ಲನೂ ತಿಂದು ಇವಾಗ ಇಲ್ಲೇ ಅದ್ರ ಪಕ್ಕದಲ್ಲೇ ಒಂದು ರಾಯಲ್ ರೆಸಿಡೆನ್ಸಿ ಅಂತೇನೋ ಒಂದು ರೂಮ್ ಇತ್ತು. ನಾವು ಇಲ್ಲೇ ಸ್ಟೇ ಮಾಡ್ತಾಯಿದ್ದೀವಿ. ನಾಳೆ ಬೆಳಗ್ಗೆ ಎದ್ದು ಇಲ್ಲಿಂದ ಜರ್ನಿನ ಕಂಟಿನ್ಯೂ ಮಾಡೋಣ ಫ್ರೆಶ್ ಅಪ್ ಆಗಿ ಅನ್ನೋ ರೀಸನಿಂದ. ನಾನು ಮೊದಲಿನ ಥರ ಪ್ಲ್ಯಾನ್ ಮಾಡಿರೋ ಥರ ಆಗಿದ್ದರೆ ಇವಾಗ ನಮ್ಮ ಡೆಸ್ಟಿನೇಷನಲ್ಲಿ ಇರಬೇಕಿತ್ತು. ಅಲ್ಲಿ ಸ್ಟೇ ಆಗಿ ಬೆಳಗ್ಗೆ ಎದ್ದು ಅಲ್ಲಿಂದ ಪ್ಲೇಸ್ಗಳು ವಿಸಿಟ್ನ ಮಾಡೋಕ್ಕೆ ಹೋಗಬೇಕಿತ್ತು. ಅದು ಕಂಪ್ಲೀಟ್ ಫ್ಲಾಪ್ ಆಯಿತು. ನಾವು ಇನ್ನೂ 300 ಕಿಲೋಮೀಟರ್ಸ್ ಏನೋ 200+ ಕಿಲೋಮೀಟರ್ಸು ನಾವು ಜರ್ನಿ ಮಾಡಬೇಕಿತ್ತು. ನೈಟು ಸ್ಟೇ ಆಗಿ ನಾನು ಹೇಳ್ದಂಗೆ ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು. ಬೆಳಗ್ಗೆ ಎಲ್ಲನೂ ಫ್ರೆಶ್ ಅಪ್ ಆಗಿ ಇವಾಗ ಇಲ್ಲೇ ಟಿಫನ್ ಮಾಡೋಣ ಅಂದ್ಬಿಟ್ಟು ನಿಯರ್ ಇರೋ ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲಿ ಟಿಫನು ಅವರೇಜ್ ಇತ್ತು ಅಂತ ಹೇಳ್ಬೋದು, ಪರವಾಗಿಲ್ಲ, ಓಕೆ ಓಕೆ, ತುಂಬ ಬ್ಯಾಡು ಅಲ್ಲ, ತುಂಬ ಟೇಸ್ಟಿಯಾಗೂ ಇಲ್ಲ, ಮೀಡಿಯಮ್ಮಾಗಿ ಇತ್ತು. ಇಲ್ಲೆಲ್ಲರೂ ನೈಟು ಕೂಡ ಸರಿಯಾಗಿ ಊಟ ಮಾಡಿರಲಿಲ್ಲ ಅಲ್ವಾ. ಇಲ್ಲೆಲ್ಲ ಸ್ಯಾರಿ ಹಾಕೊಂಡು ಬಂದಿದ್ದೀವಿ. ಬೆಳಗ್ಗೆನೇ ದೇವರ ದರ್ಶನಕ್ಕೆ ಹೋಗಬೇಕಿತ್ತು, ಹಾಗಾಗಿ ಸ್ಯಾರಿನೇ ಹಾಕೊಬರೋಣ ಒಂದೇ ಸಲ ಇಲ್ಲೇ ರೂಮಲ್ಲಿ, ಅಲ್ಲೆಲ್ಲ ಕಂಫರ್ಟಬಲ್ ಇರುತ್ತೋ ಇರಲ್ವೋ ಅಂತೇಳಿ ಬೆಳಗ್ಗೆನೇ ಒಳ್ಳೆ ಫ್ರೆಶ್ ಅಪ್ ಆಗಿ ರೂಮು ಕೂಡ ನೈಟು ಚೆನ್ನಾಗಿತ್ತು. ನಾನು ಅದ್ರದ್ದೇನು ವಿಡಿಯೋ ಮಾಡಿಲ್ಲ, ತುಂಬ ಸಾಕಾಗಿದ್ದರಿಂದ. ಬೆಳಗ್ಗೆ ಆಲ್ಮೋಸ್ಟು 10 o'clockಗೆ ಜರ್ನಿ ಸ್ಟಾರ್ಟ್ ಮಾಡಿ ನೈಟ್ 10 o'clock ತನಕನೂ ಜರ್ನಿನೇ ಇತ್ತು, ಕಂಪ್ಲೀಟ್ ಜರ್ನಿನೇ ಇತ್ತು. ನಾವೆಲ್ಲೂ ಪ್ಲೇಸು ನೋಡೋಕ್ಕಾಗಲೇ ಇಲ್ಲ. ಅವತ್ತಿನ ದಿನ ಕಂಪ್ಲೀಟ್ ಜರ್ನಿನೇ ಆಯಿತು. ನೈಟು 10, 11 ಓ ಕ್ಲಾಕ್, 11:30ಗೆ ನಮಗೆ ರೂಮು ಸಿಕ್ತು. ಅದು ಹೈವೇ ಆಗಿದ್ದರಿಂದ ರೂಮ್ಗಳು ಕೂಡ ಎಲ್ಲೂ ಸಿಗ್ತಾ ಇರಲಿಲ್ಲ. ತುಂಬ ಹುಡುಕಿ ಮಾಡಿದ ರೂಮ್ನ. ಫೈನಲಿ ರೂಮ್ ಸಿಕ್ತು. ಡ್ರೈವಿಂಗ್ ಬೇಡ, ನೈಟು ಡ್ರೈವ್ ಸೇಫ್ ಇರಲ್ಲ ಅಂತ ಅಂದ್ಬಿಟ್ಟು 11:30ಗೆ ನಾವು ರೂಮ್ನ ಮಾಡಿ ಸ್ಟೇ ಮಾಡ್ದೋ. ಎಲ್ಲ ಸಿಕ್ಕಾಪಟ್ಟೆ ಸುಸ್ತಾಗಿದ್ದರಿಂದ ಬೇಗ ಊಟ ಕೂಡ ಚೆನ್ನಾಗಿರಲಿಲ್ಲ ನೈಟು, ಹಾಗೆ ಮಲಗ್ಬಿಟ್ಟು. ಇಲ್ಲಿ ಬೆಳಗ್ಗೆ ಬಂದು ಈ ಥರ ಶಾವಿಗೆ, ಸ್ವೀಟು, ಕಾಯಿ ಹಾಲು ಅದೆಲ್ಲ ಇತ್ತು. ಅದು ತುಂಬ ಟೇಸ್ಟಿಯಾಗಿತ್ತು. ಜೊತೆಗೆ ದೋಸೆ, ಇಡ್ಲಿ ಬ್ರೇಕ್ಫಾಸ್ಟಿಗೆಲ್ಲನೂ ತೊಗೊಂಡ್ರು. ಚೆನ್ನಾಗಿತ್ತು ಟೇಸ್ಟ್ ಎಲ್ಲನೂ. ಪರವಾಗಿಲ್ಲ, ಇಷ್ಟ ಆಯಿತು. ಹೊಟ್ಟೆ ತುಂಬ ಎಲ್ಲರೂ ಟಿಫನ್ನ ಮಾಡಿ ಇವಾಗ ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಕೆ ಹೋಗ್ತಾಯಿದ್ದೀವಿ. ನಾನು ನೈಟ್ ಬಂದು ನಾವು ಇನ್ನೂ 200+ ಕಿಲೋಮೀಟರ್ಸ್ ಏನೋ ಹೋಗಬೇಕು ಅಂತ ಹೇಳಿದೆ ಅಲ್ವಾ ನಮ್ಮ ಡೆಸ್ಟಿನೇಷನ್ಗೆ. ನಿನ್ನೆ ನಮ್ಮ ಕಾರ್ ಪ್ರಾಬ್ಲಮ್ ಆಗಿದ್ದರಿಂದ ನಾವು ಅಂದ್ಕೊಂಡಿದ್ದ ಪ್ಲ್ಯಾನ್ ಪೂರ್ತಿ ಉಲ್ಟಾ ಆಯಿತು ಅಂತಲೇ ಹೇಳ್ಬೋದು. ಇವಾಗ ನಾವು ಫಸ್ಟು ಟೆಂಪಲ್ಗೆ ಹೋಗಬೇಕಿತ್ತು. ಟೆಂಪಲ್ಗೂ ಕೂಡ ಹೋಗ್ತಾ ಇಲ್ಲ ಇವಾಗ. ನಾವು ಹೋಗೋ ಟೈಮಿಂಗ್ ಹೋಗಿ ಅದು ದರ್ಶನ ಕ್ಲೋಸ್ ಇದೆ. ನಾನು ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ ಪ್ರಕಾರ ಅದು ಕ್ಲೋಸ್ ಇದ್ದಿದ್ದರಿಂದ ಇವಾಗ ನಾವು ದೇವಸ್ಥಾನದ ಹತ್ರ ಹೋಗ್ತಿಲ್ಲ. ನಾವು ರೂಮಿಂದ ಸ್ಯಾರಿ ಹಾಕೊಬಂದು ದೇವಸ್ಥಾನಕ್ಕೆ ಹೋಗೋದಾದರೆ ಹೋಗಿದ ತಕ್ಷಣ ದರ್ಶನ ಮಾಡೋಕ್ಕೆ ಸರಿ ಇರುತ್ತೆ, ಹಂಗೆ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಹೋಗ್ತೀವಲ್ವ ಅನ್ನೋ ರೀಸನ್ಗೆ ಈ ಥರ ಸ್ಯಾರಿ ಎಲ್ಲ ಹಾಕೊಂಡು ಬಂದು ಅಲ್ಲಿ ನೋಡಿದ್ರೆ ನಾನು ಸರ್ಚ್ ಮಾಡಿದ ಪ್ರಕಾರ ದೇವಸ್ಥಾನ ಎಲ್ಲನೂ ಕ್ಲೋಸ್ ಆಗಿತ್ತು. ದಾರಿ ಮಧ್ಯೆ ಈ ಥರ ಹಣ್ಣ ಮಾರ್ಕೊಂಡು ಹೋಗ್ತಾಯಿದ್ರು. ನಮ್ಮ ಮನೆಯವ್ರು ಸಡನ್ನಾಗಿ ಕಾರ್ ನಿಲ್ಲಿಸಿದ್ರು. ಇದು ಹಣ್ಣು ಯಾವುದು ಅಂತ ಅಂದ್ಬಿಟ್ಟು ಗೆಸ್ ಮಾಡಿ ನಮ್ಮ ಮನೆಯವರು ಚಿಕ್ಕ ವಯಸ್ಸಲ್ಲಿ ತಿಂದಿದ್ರಂತೆ. ಇದರಿಂದ ಒಂದು ಜ್ಯೂಸನ್ನ ಮಾಡ್ತಾರೆ. ಇದು ಮಿಣಿಕೆ ಹಣ್ಣು ಅಂತ ಹೇಳ್ತಾರೆ, ಕರ್ಬೂಜ ಹಣ್ಣಿನ ಟೈಪು. ಇದ್ರ ಟೇಸ್ಟು ಮತ್ತು ಫ್ಲೇವರು ಸ್ವಲ್ಪ ನಿಮಗೆ ಕರ್ಬೂಜ ಹಣ್ಣಿನ ಥರನೇ ಬರುತ್ತೆ. ಹಣ್ಣಂತೂ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ತುಂಬ ತಂಪು ಅಂತ ಹೇಳ್ತಾರೆ. ನಮ್ಮ ಮನೆಯವ್ರು ನೋಡಿದ ತಕ್ಷಣ ನಿಲ್ಲಿಸಿದ್ರು. ಇದು ನಾನು ತಿಂದು 20-25 ವರ್ಷ ತನಕನೂ ಹಾಗೆ, 25 ಅಲ್ಲ, 20 ವರ್ಷದ ಮೇಲಾಗಿದೆ ತಿಂದು. ಈ ಹಣ್ಣೆಲ್ಲೂ ನಾನು ನೋಡೇ ಇರಲಿಲ್ಲ. ಆವಾಗ ನೋಡಿದ್ದು ನಾನು ಚಿಕ್ಕ ಹುಡುಗನಲ್ಲಿ. ತೊಗೊಳ್ಳೋಣ ಅಂದ್ಬಿಟ್ಟು ನಮ್ಮ ಅತ್ತೆ, ನಮ್ಮ ಮನೆಯವರು, ಅವ್ರ ಅಕ್ಕ ಎಲ್ಲನೂ ಹೇಳ್ಬಿಟ್ಟು ತೊಗೊಂಡು ನಮ್ಮ ಮಾವ ಗಾಡಿ ಸೈಡಿಗೆ ನಿಲ್ಲಿಸ್ಬಿಟ್ಟು ತೊಗೊಂಡ್ರು. ನನಗೆ ತೋರಿಸ್ತಿದ್ದಾರೆ ಈ ಥರ ಹಣ್ಣು ಬರೋದಿದು, ಈ ಥರ ಟೇಸ್ಟ್ ಇರುತ್ತೆ, ಅದ್ರ ಸಿಪ್ಪೆ ಎಲ್ಲ ಪೇಪರ್ ಥರ ಎದೊಳುತ್ತೆ ಫ್ರೆಂಡ್ಸ್. ಹಣ್ಣಿನ ಮೇಲ್ಗಡೆ ಹಣ್ಣಾಗಿದ್ರೆ ಆ ಹಣ್ಣು ಹಂಗೆ ಓಪನ್ ಆಗಿಬಿಡುತ್ತೆ ಅಂತ ಎಲ್ಲನೂ ಹೇಳ್ತಾಯಿದ್ರು. ಅಲ್ಲಿ ಓಪನ್ ಆಗಿರೋ ಹಣ್ಣು ಕೂಡ ಇತ್ತು. ನವೀನ್ ಅದನ್ನು ಕೂಡ ತೊಗೊಂಡು ಬಂದು ತೋರಿಸ್ತವ್ರೆ, ಚೆನ್ನಾಗೈತೆ, ಜ್ಯೂಸ್ ಮಾಡ್ಬೋದಿತ್ತು ಅಂತ ಅಂದರು. ಸರಿ ಮಾಡೋಣ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಓಪನ್ ಆಗಿರೋದನ್ನ ಹಣ್ಣ ಜೊತೆಗೆ ಒಂದು ಬೆಂಗಳೂರಿಗೆ ಕೂಡ ತೊಗೊಂಡು ಹೋಗೋಣ, ಕಾಯಿ ಥರ ತೊಗೊಳ್ಳಿ ಅಂತಂದೆ. ಸರಿ ಅಂದ್ಬಿಟ್ಟು ತೊಗೊಂಡು ಒಂದು 3 ಹಣ್ಣನ್ನ ನಾವು ತೊಗೊಂಡು, ಅಲ್ಲಿ ಆಲ್ರೆಡಿ ಓಪನ್ ಆಗಿತ್ತು. ನನಗೆ ಕೈಯಲ್ಲೇ ಬಿಚ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅವ್ರು ಹೇಳಿದ ಥರ ಪೇಪರ್ ಥರ ಬರ್ತಾಯಿತ್ತು. ತಿಂದು ನೋಡಿದ್ರೆ ಇದು ಸ್ವೀಟ್ ಏನೂ ಇರಲ್ಲ. ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ರೆ ನೀರೇನೂ ಹಾಕಂಗಿಲ್ಲ. ಹಣ್ಣು ಮತ್ತು ಸಕ್ಕರೆ ಎರಡನ್ನೂ ಚೆನ್ನಾಗಿ ಕಲಸಿ ಕೈಯಲ್ಲಾದರೂ ಮಿಕ್ಸ್ ಮಾಡ್ಬೋದು. ಕೈಯಲ್ಲಿ ಮಾಡಿದ್ರೆ ಟೇಸ್ಟಾಗಿರುತ್ತೆ, ಮಿಕ್ಸಿಲಾದರೂ ಮಾಡ್ಬೋದು. ಇಲ್ಲಿ ನಾವೊಂದು ಬಕೆಟ್ ಥರದನ್ನ ಪ್ಲಾಸ್ಟಿಕ್ದು ತೊಗೊಂಡು, ಜೊತೆಗೆ ಗ್ಲಾಸ್ಗಳನ್ನ ಕೂಡ ತೊಗೊಂಡು, ಸಕ್ಕರೆನ ತೊಗೊಂಡು ಇಲ್ಲೇ ರೋಡ್ ಸೈಡಲ್ಲಿ ಒಂದು ಹತ್ರ ಮರ ಇತ್ತು, ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇತ್ತು. ಚೆನ್ನಾಗಿರುತ್ತಲ್ವ ಜ್ಯೂಸು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಟೈಮು ಕೂಡ ಮಧ್ಯಾಹ್ನ ಎಲ್ಲ ಆಗಿತ್ತಲ್ವ, ಹೆಂಗೋ ಎಲ್ಲರಿಗೂ ಹೊಟ್ಟೆ ಹಶ್ವಾಗಿತ್ತು. ಸರಿ ಅಂತ ಅಂದ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಹಣ್ಣು ಜಾಸ್ತಿ ಹಣ್ಣಾಗ್ಬಿಟ್ಟಿತ್ತು. ಅದು ತುಂಬ ಹಣ್ಣಾದರೆ ಹಾಳಾಗೋಗುತ್ತೆ, ಮತ್ತು ನೀರು ಥರ ಎಲ್ಲ ಬಂದ್ಬಿಡುತ್ತೆ ಹಣ್ಣಲ್ಲಿ ಅಂತ ಅಂದ್ಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀವಿ. ರಿಷಿ ನೋಡ್ತಾ ಇರ್ಬೋದು, ಅವ್ನು ಜ್ಯೂಸ್ ಕುಡಿಲಿಲ್ಲ. ಅವ್ನು ಸ್ವೀಟ್ ಅಂತಂದರೆ ಅಷ್ಟೊಂದು ಲೈಕ್ ಮಾಡಲ್ಲ, ಬಾರು ಅಂತಂದರೆ ಬರಲ್ಲ ಅಂದ್ಬಿಟ್ಟು ಅವನು ಬರಲಿಲ್ಲ. ನಾವೆಲ್ಲರೂ ಇಲ್ಲಿ ಒಂದೊಂದು ಗ್ಲಾಸ್ಗೆ ಹಾಕ್ಕೊಂಡು ಜ್ಯೂಸನ್ನ ಕುಡಿತಾ ಇದ್ದೀವಿ, ನೋಡ್ತಾ ಇರ್ಬೋದು. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಇಷ್ಟಪಟ್ಟರು. ಎಲ್ಲ ಒಂದೊಂದು ಗ್ಲಾಸು, ಒಂದೂವರೆ ಗ್ಲಾಸ್ ಅಷ್ಟು ಬಂತು, ಎಲ್ಲರೂ ಕುಡ್ದು.
ಹಣ್ಣಾಗಿತ್ತು, ಚೆನ್ನಾಗಿ ಹಣ್ಣಾಗಿತ್ತು. ಸಕ್ಕರೆ ಎಲ್ಲ ಹಾಕಿ ಮಾಡಿದ್ದು, ಮಿಕ್ಸ್ ಮಾಡಿ ನಾವೇನೇ ಮಾಡಿ ಎಲ್ಲ ಮಾಡಿದ್ದು. ರಿಷಿ ನೋಡಿ ಬೇಡಪ್ಪ ಬೇಡಪ್ಪ ಅಂತವನೇ ಅವ್ನು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಮಾಡೋದು ಇದನ್ನೆಲ್ಲ ನೋಡಿದ್ರಂತೂ ಕುಡಿಯಲ್ಲ ಆ ಥರ. ಅವನು ಜಾಸ್ತಿ ಬಾಟಲ್ ಜ್ಯೂಸ್ ಆದರೆ ಇಷ್ಟಪಡ್ತಾನೆ, ಈ ಥರ ಫ್ರೂಟ್ ಜ್ಯೂಸ್ಗಳನ್ನು ಜಾಸ್ತಿ ಲೈಕ್ ಮಾಡಲ್ಲ, ಕುಡಿಯಲ್ಲ ಅಂತಂದ. ಸರಿ ಅಂದ್ಬಿಟ್ಟು ನಾವೆಲ್ಲನೂ ಕುಡ್ದು. ನಿನ್ನೆ ಕಾರ್ ಪ್ರಾಬ್ಲಮ್ ಆಗಿದ್ದರಿಂದ ನಾವು ಯಾವ ಡೆಸ್ಟಿನೇಷನ್ಗೂ ಹೋಗೋಕ್ಕಾಗಲಿಲ್ಲ. ಒಂದೂವರೆ ದಿನ ಪೂರ್ತಿ ಬರೀ ನಮ್ಮದು ಟ್ರಾವೆಲೇನೇ ಆಯಿತು. ಜೊತೆಗೆ ನಾನು ಅಂದ್ಕೊಂಡಿರೋ ಥರ ಯಾವ ದೇವಸ್ಥಾನದಲ್ಲೂ ದರ್ಶನ ಮಾಡೋಕ್ಕೆ ಆಗಲಿಲ್ಲ. ಒಂದೂವರೆ ದಿನ ಪೂರ್ತಿ ನಮ್ಮದು ಟ್ರಾವೆಲ್ಲೇ ಆಗೋಯ್ತು. ಏನಪ್ಪ ಈ ಥರ ಆಯಿತು, ಅಲ್ಲಿಂದ ಅಷ್ಟೆಲ್ಲ ಖರ್ಚು ಮಾಡಿಕೊಂಡು ಇಷ್ಟು ಕಿಲೋಮೀಟ್ರ್ಗಟ್ಟಲೆ, ಆಲ್ಮೋಸ್ಟ್ ಒಂದು 700 ಕಿಲೋಮೀಟ್ರ್ಗಟ್ಟಲೆ ಬಂದಿದ್ದೋ ನಾವು, 600 ಕಿಲೋಮೀಟ್ರ್ ಮೇಲೆ ಬಂದಿದ್ದೋ ನಾವು. ಆದರೂ ಎಲ್ಲೂ ದರ್ಶನ ಮಾಡೋಕ್ಕಾಗಲಿಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಬೇಜಾರಾಗ್ತಾಯಿತ್ತು, ಈ ಥರ ಆಯ್ತಲ್ಲ ಅಂತ ಹೇಳಿ. ಜೊತೆಗೆ ಎಷ್ಟೊತ್ತು ಅಂತ ಕಾರಲ್ಲೇ ಕೂತ್ಕೊಂಡು ಟ್ರಾವೆಲ್ ಮಾಡೋಕ್ಕಾಗುತ್ತೆ ಹೇಳಿ, ಬೇಜಾರಾಗೋಗುತ್ತೆ, ಸುಸ್ತಾಗೋಗುತ್ತೆ. ಜೊತೆಗೆ ಮಕ್ಕಳೆಲ್ಲ ಇದ್ರಲ್ವ, ಏನಾದರೂ ಪ್ಲೇಸ್ ನೋಡ್ತಿದ್ರೆ ಅಥವಾ ಇನ್ನೇನು ಪ್ಲೇಸ್ ಬಂತು ಅನ್ನೋ ಥರ ಆದರೆ ಒಂಥರ ಖುಷಿ ಇರುತ್ತೆ. ಇವಾಗ ಫೈನಲಿ ದೇವಸ್ಥಾನ ತೆಗಿಯೋದು ಅದು 6 ಓ ಕ್ಲಾಕಿಗೆ ದರ್ಶನ ಓಪನ್ ಅಂತ ಅಂದ್ಬಿಟ್ಟು ನೋಡಿದೆ ನಾನು. 5:30 6 ಓ ಕ್ಲಾಕಿಗೆ ಓಪನ್ ಆಗುತ್ತೆ ದೇವ್ರ ದರ್ಶನ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಇನ್ನೊಂದು ನಾನು ಅಂದ್ಕೊಂಡಿರೋವಂಥ ಪ್ಲೇಸೇನೆ, ಅದು ತುಂಬ ಚೆನ್ನಾಗಿದೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ದೋ. ಅಲ್ಲಿಂದ ಹತ್ರನೇ ಆಗುತ್ತದು, ಅಲ್ಲಿಗೂ ಕೂಡ ದೇವಸ್ಥಾನ ಮುಗಿಸ್ಕೊಂಡು ಹೋಗೋಣ ಅಂತಿದ್ದೋ. ಈಗ ಫಸ್ಟು ಪ್ಲೇಸಿಗೆ ಹೋಗ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿಂದ ಬಳಸಾದರೂ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ದೇವಸ್ಥಾನದಿಂದ ಮತ್ತೆ ಪ್ಲೇಸಿಗೆ ಹೋಗೋಕ್ಕಾಗಲ್ಲ, ಅಲ್ಲಿ ಕ್ಲೋಸ್ ಆಗಿರುತ್ತೆ ಅಂತ ಹೇಳಿ ನಾವು ಇವಾಗ ಡಿಸೈಡ್ ಮಾಡಿಕೊಂಡು ನಮ್ಮ ಡೆಸ್ಟಿನೇಷನ್ ಕಡೆ ಹೊರಡಬೇಕು. ಜ್ಯೂಸ್ ಎಲ್ಲನೂ ಕುಡಿತಾ ಇದೀವಿ, ನೋಡ್ತಾ ಇರ್ಬೋದು. ಗಾಡಿ ನಿಲ್ಲಿಸಿ ಗಾಡೀಲಿ ಹೋಗೋರು ಬರೋಲ್ಲ, ಇವ್ರು ಯಾರು ಏನೋ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಹೋಗ್ತವ್ರೆ. ರಿಷಿ ಅಂತೂ ಆಡ್ತಿದ್ದ, ಯಾರು ಎಷ್ಟೇ ಹಿಂಸೆ ಮಾಡಿದ್ರು ಅವನು ಬರಲಿಲ್ಲ ಜ್ಯೂಸ್ ಕುಡಿಯೋಕ್ಕೆ. ಈ ಟ್ರಿಪ್ನ ನಾವು ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ದು ಹೋಗಬೇಕು ಅಂತೇಳಿ, ತುಂಬ ದಿನದಿಂದನೇ, ಜಾಸ್ತಿ ದಿವಸದಿಂದನೇ ಪ್ಲ್ಯಾನ್ ಮಾಡಿದ್ದೆ. ಹಾಗೆ ಆನ್ the way ರೋಡಲ್ಲಿ ಹೋಗ್ತಾ ಈ ಥರ ಒಂದು ಫ್ರೂಟ್ ಶಾಪು ಸಿಕ್ತು. ಫ್ರೂಟ್ ಶಾಪ್ ನೋಡಿ ನೀವು ಗೆಸ್ ಮಾಡ್ಬೋದು, ಇದು ತುಂಬ ವೈರಲ್ ಆಗಿರುವಂಥ ಫ್ರೂಟ್ ಶಾಪು. ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲೆಲ್ಲ ನಾನು ತುಂಬ ಕಡೆ ನೋಡಿದ್ದೀನಿ. ಜೊತೆಗೆ ಈ ಫ್ರೂಟ್ ಶಾಪ್ ಸಿಕ್ಕಿದ ತಕ್ಷಣ ನನ್ನ ಮನೆಯವ್ರಿಗೆ ನಿಲ್ಲಿಸಿ ನಿಲ್ಲಿಸಿ ಅಂತೇಳಿ ನಿಲ್ಲಿಸಿ, ಇಲ್ಲಿ ಥರ ಥರ ಸುಮಾರು ಒಂದು 20 ಥರಕ್ಕಿಂತ ಹೆಚ್ಚು ಫ್ರೂಟ್ಸ್ಗಳನ್ನ ನಾನಿಲ್ಲಿ ನೋಡಿದೆ. ತುಂಬ ಚೆನ್ನಾಗಿತ್ತು. ಮೇಯ್ನ್ ಏನಪ್ಪ ಅಂತಂದ್ರೆ ಅಷ್ಟೆಲ್ಲ ಫ್ರೂಟ್ಸ್ ನೋಡಿದ್ಕಿಂತ ಈ ಫ್ರೂಟ್ನ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗೆಲ್ಲನೂ ಅಂದ್ಕೊತಿದ್ದೆ, ಇದೊಂದ್ಸಲ ನಾನು ತೊಗೋಬೇಕಲ್ಲ, ತಿನ್ನಬೇಕಲ್ಲ ಅಂತ. ತೊಗೋಬೇಕು ತಿನ್ನಬೇಕು ಅನ್ನೋದಕ್ಕಿಂತ ಈ ಫ್ರೂಟ್ನ ಓಪನ್ ಮಾಡಬೇಕು, ಬಿಡಿಸ್ಬೇಕು ಒಂದ್ಸಲನಾದರೂ ಅನ್ನೋ ಆಸೆ ತುಂಬಾ ಇತ್ತು. ಫೈನಲಿ ನಾನು ಇಲ್ಲಿ ಫ್ರೂಟ್ನ ನೋಡಿದ ತಕ್ಷಣ ನಮ್ಮ ಮನೆಯವ್ರು ಕಾರ್ ಸೈಡಿಗೆ ಹಾಕಿದ್ರು, ನಿಲ್ಲಿಸಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಸರಿ ಅಂತ ಅಂದ್ಬಿಟ್ಟು ಕಾರ್ನ ನಿಲ್ಲಿಸಿದ್ರು ನಮ್ಮ ಮನೆಯವರು. ಇವಾಗ ನೋಡಿ ನವೀನ್ ಓಪನ್ ಮಾಡ್ತಾ ಇದ್ದಾರೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇದು ಸ್ವಲ್ಪ ನಿಮಗೆ ನೋಡೋಕ್ಕೆ ಹಳಸಿನ ಹಣ್ಣಿನ ರೀತಿ ಕಾಣುತ್ತೆ, ಸ್ಮೆಲ್ಲು ಸ್ವಲ್ಪ ನಿಮಗೆ ಅದೇ ಥರ ಅನ್ನಿಸ್ಬೋದು. ಟೇಸ್ಟು ತುಂಬ ಏನು ಎಕ್ಸ್ಪೆಕ್ಟೇಷನ್ ಅಷ್ಟು ಟೇಸ್ಟ್ ಏನಿರಲ್ಲ, ಸ್ವಲ್ಪ ಹುಳಿ ಹುಳಿ ಥರ. ಜೊತೆಗೆ ಹಣ್ಣು ತಿನ್ನೋಕ್ಕೆ ನಿಮಗೆ ಜಾಸ್ತಿ ಸಿಗಲ್ಲ, ಸ್ವಲ್ಪನೇ ಹಣ್ಣಿರೋದು, ಅದ್ರ ಮೇಲೆ ಬೀಜ ಇರುತ್ತೆ ದಪ್ಪ ಒಳಗಡೆ.
ಅದ್ರ ಮೇಲೆ ತೆಳ್ಳಗೆ ಹಣ್ಣಿರುತ್ತೆ ಅಷ್ಟೇ, ಅದು ನಿಮಗೆ ಅಷ್ಟೊಂದು ಹಣ್ಣು ಪೂರ್ತಿ ಸಿಗಲ್ಲ. ಆದರೆ ಇದು ಬಿಡ್ಸೋಕ್ಕೇ ಹಣ್ಣು ತುಂಬ ಚೆನ್ನಾಗಿರುತ್ತೆ. ಸಿಪ್ಪೆಲಿ ಒಂದು ಹಣ್ಣು ಕಚ್ಕೊಳ್ಳಲ್ಲ ಫ್ರೆಂಡ್ಸ್. ಸಿಪ್ಪೆ ತೆಗೆದ್ರೆ ನೀಟಾಗಿ ಒಳಗಡೆ ಹಣ್ಣುಗಳೆಲ್ಲನೂ ಉಳ್ಕೊಳ್ಳುತ್ತೆ, ಒಳ್ಳೆ ಹಳಸಿನ ಹಣ್ಣಿನ ರೀತಿ ಕಾಣುತ್ತೆ, ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ರೀಲ್ಸ್ಗಳಲ್ಲಿ ನೋಡೇ ನೋಡಿರ್ತೀರ ಈ ಹಣ್ಣ ಎಷ್ಟೊಂದು ತುಂಬ ಜನ ವಿಡಿಯೋಸ್ನ ಮಾಡಿದ್ದಾರೆ. ನಾನು ಕೂಡ ವಿಡಿಯೋದಲ್ಲಿ ನೋಡಿ ಅಂದ್ಕೊಂಡಿದ್ದೆ ಈ ಹಣ್ಣು ಒಂದ್ಸಲನಾದರೂ ತಿನ್ನಬೇಕು, ಬಿಡಿಸ್ಬೇಕು ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು ಟೇಸ್ಟ್ ಮಾಡಿ ಹೇಳ್ತಾವ್ರೆ, ಅಷ್ಟಂತ ಏನು ಟೇಸ್ಟ್ ಇಲ್ಲ, ಇದು ಬೀಜ ಐತೆ ಅಂತ ಅಂದ್ಬಿಟ್ಟು ಅವ್ರು ಅದನ್ನೇ ಹೇಳ್ತಾಯಿದ್ರು. ನಾನಿಲ್ಲಿ ಕಂಪ್ಲೀಟ್ ವಿಡಿಯೋದಲ್ಲಿ ವಾಯ್ಸ್ನ ಯಾಕೆ ಮ್ಯೂಟ್ ಮಾಡಿದ್ದೀನಿ ಅಂತಂದರೆ, ನಾವೊಂದು ಎಕ್ಸ್ಪ್ಲೈನ್ ಮಾಡ್ತಿದ್ರೆ ಬೇರೆಯವ್ರು ಒಂದು ಮಾತಾಡ್ತಾ ಇರ್ತಾರೆ, ಬೇರೆಯವ್ರು ಒಂದು ಮಾತಾಡ್ತಾ ಇರ್ತಾರೆ, ಅವ್ರನ್ನೆಲ್ಲ ಮಾತಾಡಬೇಡಿ ಅಂತ ಸ್ಟಾಪ್ ಮಾಡಿಸಿ ವ್ಲಾಗ್ ಮಾಡೋಕ್ಕಾಗಲ್ಲ. ನಮ್ಮ ಮನೇಲೆಲ್ಲ ಹೊರಗಡೆ ಹೋದಾಗ ಅವ್ರೇನೋ ಹೇಳ್ತಾ ಇರ್ತಾರೆ, ಅದಕ್ಕೆ ನಾವು ಅದಕ್ಕೂ ವ್ಯಾಲ್ಯೂ ಮಾಡಬೇಕಲ್ವ. ಹಾಗಾಗಿ ನಾನು ಕಂಪ್ಲೀಟ್ ಏನು ಬೇಕೋ ವಿಡಿಯೋನ ಮಾಡಿ ಅದಕ್ಕೆ ವಾಯ್ಸ್ ಓವರ್ನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಮನೆಯವ್ರಿಗೆ ಹಣ್ಣು ತಂದು ಕೊಟ್ಟವ್ರು. ರಿಷಿಗೆ ಅವ್ರ ಪಪ್ಪ ಕಾರಲ್ಲಿ ಇಂದ ಇಳಿಬೇಕಾದ್ರೆ ಬೈದ್ಬಿಟ್ರು ಅಂದ್ಬಿಟ್ಟು ಅವನು ಮುನ್ಸ್ಕೊಂಡಿದ್ದ. ಕಾರ್ ನಿಲ್ಸಿದ ತಕ್ಷಣ ಇಳಿಯೋಕೆ ಹೋದ ಅಂತ ಗದ್ರಿದ್ರು. ಹಾಗಾಗಿ ಅವನು ಮುನ್ಸ್ಕೊಂಡು ನನಗೇನು ಬೇಡ ಏನು ಬೇಡ ಅಂತ ಹಠ ಮಾಡ್ಕೊಂಡು ಕೂತಿದ್ದ. ಹಣ್ಣು ತೊಗೊಂಡೋಗಿ ಕೊಟ್ಟರು, ಅವ್ನು ತಿನ್ನಲಿಲ್ಲ. ಸರಿ ಅಂದ್ಬಿಟ್ಟು ಜೊತೆಗೆ ನಾವಿಲ್ಲಿ ಮಾವಿನ ಹಣ್ಣುಗಳು ಕೂಡ ತುಂಬ ವೆರೈಟೀಸ್ ಆಫ್ ಮ್ಯಾಂಗೋ ಇತ್ತು ಅಂತ ಹೇಳ್ಬೋದು. ಸರಿ ಅಂದ್ಬಿಟ್ಟು ನಮ್ಮ ಮಾವ ಮಾವಿನ ಹಣ್ಣು ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲಿ ಟೇಸ್ಟ್ ಮಾಡಿ ನೋಡ್ತಾಯಿದ್ರು. ಚೆನ್ನಾಗಿದೆ, ತೊಗೊಳ್ಳೋಣ, ತಿನ್ನೋಣ, ಅಲ್ಲೆಲ್ಲಾದರೂ ಕಟ್ ಮಾಡಿಕೊಂಡು ಅಂತ. ಬೇರೆ ಏನು ಹಣ್ಣುಗಳ್ನು ನಾವು ತೊಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅದು ಕಾರಲ್ಲೆಲ್ಲ ಇಟ್ಕೊಂಡು ಮತ್ತು ಅದೆಲ್ಲ ಚೆನ್ನಾಗಿರಲ್ಲ, ಸಾಫ್ಟಾಗಿ ಹೋಗುತ್ತೆ, ತಿನ್ನೋಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು. ಬೇರೆ ಹಣ್ಣುಗಳೆಲ್ಲ ಸಿಗುತ್ತಲ್ವ ನಮಗಿಲ್ಲೇ ಬೆಂಗಳೂರಲ್ಲೇ ಬೇಕಾದಂಗೆ ಸಿಗುತ್ತೆ ಅಂದ್ಬಿಟ್ಟು ಇದೊಂದು ಹಣ್ಣು ಟೇಸ್ಟ್ ಮಾಡಬೇಕಿತ್ತು. ಮತ್ತು ಇದು ಜಾಸ್ತಿ ಅಂಟೂ ಆಗಲ್ಲ ಕೈಗೆ, ಸ್ವಲ್ಪ ಅಂಟು ಥರ ಅನಿಸುತ್ತೆ, ತುಂಬ ಏನು ಅಂಟಾಗಲ್ಲ. ಇಲ್ಲಿ ಇದ್ದಿದ್ದ ಹಣ್ಣೆಲ್ಲ ಆಲ್ಮೋಸ್ಟ್ ನಮಗೆ ಸಿಗುತ್ತೆ ಬೆಂಗಳೂರಲ್ಲಿ, ಇದೊಂದು ಹಣ್ಣು ಮಾತ್ರ ನಮಗೆ ಸಿಗ್ತಿರಲಿಲ್ಲ. ನಾವಂತೂ ಬೆಳಗ್ಗೆಯಿಂದನೂ ಟ್ರಾವೆಲ್ಗೆ ಸ್ಯಾರಿಲೇ ಟ್ರಾವೆಲ್ ಮಾಡಿದ್ದಾಯಿತು. ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಉದ್ದೇಶದಿಂದ ರೆಡಿಯಾಗಿ ಬಂದು ಈ ಥರ ಆಯಿತು. ಸಿಕ್ಕಾಪಟ್ಟೆ ಬೇಜಾರಾಯಿತು, ಅಂದರೆ ತುಂಬ ಬೇಜಾರಾಯಿತು ಫ್ರೆಂಡ್ಸ್, ಇಷ್ಟು ದೂರ ಬಂದು ಬರೀ ಇದೇ ಆಯ್ತಲ್ಲ ಕತೆ ಅಂತ ಅಂದ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಇವಾಗ ನಮ್ಮದು ಇನ್ನೊಂದು ನಾನು ಹೇಳ್ದಂಗೆ ಡೆಸ್ಟಿನೇಷನ್ ಇಷ್ಟವಾದ ಪ್ಲೇಸ್ ಇತ್ತಲ್ವ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಿಮಗೆ ನೆಕ್ಸ್ಟ್ ವ್ಲಾಗ್ ಅಂತಂದರೆ ನಾಳೆ ವ್ಲಾಗಲ್ಲಿ ನಿಮಗೆ ನಾವು ಯಾವ ಪ್ಲೇಸಿಗೆ ಹೋದೋ, ಯಾವ ಪ್ಲೇಸಿಗೆ ಹೋಗೋಕ್ಕಾಗಿರಲಿಲ್ಲ ಅಂತ ಅಂದ್ಬಿಟ್ಟು ನಾಳೆ ಒಂದೇ ದಿನದಲ್ಲಿ 3 ಪ್ಲೇಸ್ನ ನಾನು ನಿಮಗೆ ತೋರಿಸ್ತೀನಿ. ಯಾವ್ಯಾವ ಪ್ಲೇಸ್ಗೆ ಹೋದೋ, ಅಲ್ಲೇನೆಲ್ಲ ಆಯಿತು, ಹೇಗಿತ್ತು, ನಾವು ಬಂದಿರೋದು ಯಾವ ಪ್ಲೇಸ್ಗೆ ಅಂತ ಅಂದ್ಬಿಟ್ಟು. ಅಲ್ಲಿ ತನಕ ನೀವು ಕೂಡ ಗೆಸ್ ಮಾಡ್ತಾಯಿರಿ ನಾನು ಯಾವ ಪ್ಲೇಸ್ಗೆ ಬಂದಿದ್ದೀನಿ ಟ್ರಿಪ್ಗೆ ಅಂತ ಅಂದ್ಬಿಟ್ಟು. 4 ಡೇಸ್ ಟ್ರಿಪ್ಪಿಗೆ ಬಂದಿರೋದು ಯಾವ ಪ್ಲೇಸ್ ಅಂತ ನೀವು ಕೂಡ ಗೆಸ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೆ ಇಷ್ಟ ಆಗಿದ್ರೆ please like, share and subscribe. ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ಮೇಲೆ ಖಂಡಿತ ವ್ಲಾಗ್ಗಳೆಲ್ಲನೂ ಬರ್ತಾ ಇರುತ್ತೆ, ಯಾವುದು ಮಿಸ್ ಮಾಡ್ಕೋಬೇಡಿ. ಆ ವ್ಲಾಗ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್. ನೆಕ್ಸ್ಟ್ ಯಾವ ಪ್ಲೇಸು ಅಂತ ಗೆಸ್ ಮಾಡೋದನ್ನ ಮರಿಬೇಡಿ, ಯಾವ ಪ್ಲೇಸು ಅಂತ ಗೆಸ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಈ ವ್ಲಾಗಲ್ಲಿ ಹೇಗಿತ್ತು ನಮ್ಮದು ಎಕ್ಸ್ಪೀರಿಯೆನ್ಸು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿರೋ ವ್ಲಾಗ್ಗಳು ಬರುತ್ತೆ, ಡೆಫಿನೆಟಾಗಿ ಯಾವುದನ್ನು ಮಿಸ್ ಮಾಡ್ಕೋಬೇಡಿ. ಬಾಯ್ ಬಾಯ್.